Hello friends, good morning. Welcome back to the channel Krupa Malnad. ನಾನು ಕೃಪಾ. 4 ಗಂಟೆ ಆಗಿದೆ. ನಿನ್ನೆ ಶಿವಮೊಗ್ಗದಿಂದ ಬಂದ್ವಿ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು. ಬರಬೇಕಿದ್ರೆ ಏನೂ ತಿಂದಿರಲಿಲ್ಲಲ್ಲ, ಮನೆಗೆ ಬಂದ್ವಿ, ರೊಟ್ಟಿ ಎಲ್ಲ ಇತ್ತು, ಅದನ್ನೇ ತಿಂದು ಹಾಗೆ ಮಲಗಿದ್ವಿ. ಬೆಳಗ್ಗೆ ಬೇಗ ಏಳಬೇಕು ಅಂತಲೇ ಅಂದ್ಕೊಂಡೆ, ಆದರೆ ಏನಂದರೂ ಕಣ್ಣು ಬಿಡೋಕ್ಕೆ ಆಗ್ತಿರ್ಲಿಲ್ಲ. ಶಿವಮೊಗ್ಗದಲ್ಲಿ ಶಾಪಿಂಗ್ ಮಾಡಬೇಕಿದ್ರೆ ಏನಾಗುತ್ತೆ ಅಂದರೆ ನಮಗೆ ನಡೆದಿದ್ದು ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ. ಅದು ಬಂದಮೇಲೆ ಅದರ ಎಫೆಕ್ಟ್ ಏನು ಅಂತ ಗೊತ್ತಾಗೋದು. ಆಮೇಲೆ ನಂಗೆ ಏನಾಯಿತು ಅಂದರೆ, ಶ್ರೇಯು ಬಂದ ಹಬ್ಬ ಆಯಿತು, ಬ್ಯಾಕ್ ಟು ಬ್ಯಾಕ್ ನನಗೆ ತುಂಬಾ ಕೆಲಸ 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 ಆಯಿತು. ಹಾಗೆ ಎವ್ರಿ ಡೇ ನಾನು 4 ಗಂಟೆ ಇಲ್ಲ 5 ಗಂಟೆ ಇದೇ ಟೈಮಲ್ಲೇ ಏಳ್ತಾ ಇದ್ದೀನಿ, ಕೆಲಸ ಮುಗಿಯೋದೇ ಇಲ್ಲ ಅಂತ ಹೇಳಿ. ಯಾವಾಗ ನನಗೆ ರೆಸ್ಟ್ ಸಿಗುತ್ತೋ ಗೊತ್ತಿಲ್ಲ. ಇನ್ನೂ ಒಂದು 2-3 ತಿಂಗಳು ನನಗೆ ರೆಸ್ಟ್ ಇಲ್ಲ, ಯಾಕಂದರೆ ಇನ್ನೇನು ಕೊನೆ ಕೊಯ್ಲು ಕೂಡ ಶುರು ಮಾಡೇ ಬಿಡ್ತಾರೆ. ಆವಾಗಂತೂ ಫುಲ್ ಬ್ಯುಸಿ ಆಗಿಬಿಡ್ತೀನಿ ನಾನು. ನಂಗೆ ಇವತ್ತಂತೂ ನಿಜವಾಗ್ಲೂ ಯಾಕಾದರೂ ಹೇಳ್ತೀನಪ್ಪ ಅನ್ನೋ ಥರ ಆಗಿಬಿಟ್ಟಿತ್ತು. ಆದರೆ ಎದ್ದು ಚಿನ್ನಿಗೆ ತಿಂಡಿ ಎಲ್ಲ ಮಾಡಿಕೊಡ್ಬೇಕಲ್ವ, ಹಾಗಾಗಿ ಬೇಗ ಎದ್ದೆ. ಹಾಗೆ ನಮ್ಮ ಮನೆಯವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಚಿನ್ನಿನೂ ನಿನ್ನೆ ಬಂದವಳೆ ಟೊಮೆಟೊ ಕಾಯೆಲ್ಲ ಹೆಚ್ಚಿ ಆಮೇಲೆ ತರಕಾರಿ ಎಲ್ಲ ಹೆಚ್ಚಿ ಕೊಟ್ಟಿದ್ಲು. ನಾನೆಲ್ಲ ತೆಗೆದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅವಳಿಗೆ ಇಡ್ಲಿ ಮಾಡಿಕೊಡ್ತೀನಿ, ಈರುಳ್ಳಿ ಹಾಕಿ, ಆನಂತರ ಟೊಮೆಟೊ ಕಾಯಿ ಚಟ್ನಿನ ಮಾಡಿಕೊಡೋಣ ಅಂತ. ಕಾಯಿ ಚಟ್ನಿ ಮಾಡಿದ್ರೆ ಅದು ಒಂದೊಂದು ಸಲ ಹಳಸೋದಂಗೆ ಆಗಿಬಿಡುತ್ತೆ, ಮತ್ತು ಇದು ರುಚಿನೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ಚಿನ್ನಿ ಚೆನ್ನಾಗಾಗುತ್ತಾ ಅಂತ ಕೇಳಿದ್ಲು, ತಿಂದಮೇಲೆ ಗೊತ್ತಾಗಿದ್ದು ಅವಳಿಗೆ ಇಷ್ಟು ಚೆನ್ನಾಗಾಗುತ್ತೆ ಅಂತ. ಹಾಗೆ ಇದು ಪಲಾವಿಗೆ ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ಲು. ಅದಕ್ಕೆ ಈಗ ನಾನು ಆಲೂಗಡ್ಡೆ ಮತ್ತು ಈರುಳ್ಳಿ ಆನಂತರ ರುಬ್ಕೋಬೇಕು. ನೆನ್ನೆ ಬರಬೇಕಿದ್ರೆ ಸ್ಪಾರಲ್ಲಿ ಜೋಳ ತಂದಿದ್ವಿ. ಚಿನ್ನಿನೂ ಒಯ್ತೀನಿ ಅಂತ ಹೇಳಿದ್ಲು, ಹಾಗಾಗಿ 4 ಜೋಳ ತೊಗೊಂಡಿದ್ವಿ. ಇವತ್ತು ಅವಳಿಗೆ ಟ್ರೈನಲ್ಲಿ ಏನಾದರೂ ತಿನ್ನೋಕ್ಕೆ ಬೇಕಲ್ವ, ಅದಕ್ಕೆ ಒಂದು ಜೋಳನ ನಾನು ಬೇಯಿಸಿ ಕೊಡ್ತಾಯಿದ್ದೀನಿ. ಅಷ್ಟು ದೂರ ಕುತ್ಕೊಂಡು ಹೋಗಬೇಕಲ್ವ, ದೂರದಕ್ಕಿಂತನೂ ಆ ಟ್ರೈನ್ ಹೋಗೋದು ತುಂಬ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಸಂಜೆ 4 ಗಂಟೆ ಆಗುತ್ತೆ. ಆದರೆ ಇವಾಗ ಟ್ರೈನು ಬೇಗ ಬರುತ್ತೆ, ಹೋಗೋದು ಅದೇ ಟೈಮಿಗೆ ಹೋಗುತ್ತೆ.
ಅಲ್ಲಿ ತನಕ ಟೈಮ್ ಪಾಸ್ ಮಾಡಬೇಕಲ್ವ, ಅದಕ್ಕೇ ಏನಾದರೂ ಸ್ವಲ್ಪ ತಿನ್ನೋಕ್ಕೆ ಇದ್ದರೆ ಟೈಮ್ ಪಾಸು ಆದಂಗೆ ಆಗುತ್ತೆ ಅಂತ ನಾನು ಹೆಚ್ಚಾಗಿ ತುಂಬ ಥರದ ತಿಂಡಿಗಳನ್ನ ಮಾಡಿ ಕೊಡ್ತೀನಿ ಅವಳಿಗೆ. ಇಡ್ಲಿ ಹಿಟ್ಟು ನಿನ್ನೆ ಕುಕ್ಕರಲ್ಲಿ ಅನ್ನ ಖಾಲಿ ಮಾಡಿದ್ನ, ಅದಕ್ಕೇ ಇಡ್ಲಿ ಹಿಟ್ಟನ್ನು ಹಾಕಿದೆ. ಮತ್ತು ಪಾತ್ರೆ ತೊಳೆಯೋಕೆ ಯಾರು ಅಂತ ಹೇಳಿ ಇಡ್ಲಿ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಆದರೆ ಅವತ್ತು ನಾವು ಶ್ರೇಯನ್ ಬಿಡಬೇಕಿದ್ರೆ ಮಾಡ್ಕೊಂಡು ಹೋಗಿದ್ದೆಲ್ಲ, ಅದು ಯಾಕೋ ಗೊತ್ತಿಲ್ಲ ಒರಟಾಗ್ಬಿಟ್ಟಿತ್ತು. ಅನ್ನ ಕಮ್ಮಿ ಆಗಿತ್ತೋ ಏನೋ ಗೊತ್ತಿಲ್ಲ, ಒರಟಾಗಿತ್ತು. ಹಾಗಾಗಿ ಒಂದು ಸ್ವಲ್ಪ ಅನ್ನನೂ ಜಾಸ್ತಿ ಹಾಕಿದೆ, ಸಾಬುದಾನ ಕೂಡ ಹಾಕಿದ್ದೆ. ತುಂಬ ಚೆನ್ನಾಗಾಗಿತ್ತು. ಚಿನ್ನಿನೂ ಅಂದ್ಲು, ತುಂಬ ಚೆನ್ನಾಗಿದೆ ಮಮ್ಮಿ, ಚೆನ್ನಾಗಿತ್ತು ಮಮ್ಮಿ ಇಡ್ಲಿ ಅಂತ ಹೇಳಿದ್ಲು. ಹಾಗೆಯೇ ಈಗ ಜೋಳನೂ ಕೂಡ ಬೇಯೋದಕ್ಕೆ ಹಾಕ್ತಾ ಇದ್ದೀನಿ. ಯಾಕೆ ಬಂದೆ? ನಡಿ, ಯಾಕೆ ಬಂದೆ? ನಾವು ಬೇಗ ಎದ್ದು ಒಳಗಡೆ ಮಾತಾಡ್ತಿರ್ತೀವಲ್ವ, ಸಿಂಬನಿಗೂ ಎಚ್ಚರ ಆಗಿಬಿಡುತ್ತೆ. ಅವನು ಬಾಗಿಲನ್ನ ಪರಪರ ಮಾಡ್ತಾನೆ. ನಮ್ಮನೇಲಿ ಬಿಸ್ಕೆಟ್ ಹಾಕಿದ್ರಂತೆ, ಅವ್ರಿಗೆ ಗೊತ್ತಿಲ್ಲದಂಗೆ ಒಳಗೆ ಬಂದಿದ್ದಾನೆ. ಅವನಿಗೂ ಒಳಗಿರೋಕ್ಕೆ ಇಷ್ಟ ಆಗುತ್ತೆ. ಚಿನ್ನಿ, ನಾನು ಇವತ್ತು ಟೊಮೆಟೊ ಬಿರಿಯಾನಿ ಮಾಡಿಕೊಡೋಣ ಅಂತ ಇದ್ದೆ, ಅವಳಿಗೆ ಸಂಜೆಗೂ ಆಗುತ್ತೆ ಅಂತ. ಅವಳಂದ್ಲು, ತುಂಬ ಮಸಾಲ ಬೇಡ ಮಮ್ಮಿ, ತುಂಬ ಸಿಂಪಲಾಗಿ ನೀನು, ನಾನೊಂದು ಹಂಗೆ ಏನು ಮಸಾಲಾನೇ ಹಾಕದೆ ಕಾಯಿ ಹಾಲು ತೆಗೆದು ಒಂಥರ ಪಲಾವ್ ಮಾಡ್ತಾಯಿದ್ದೆ, ಆ ಥರ ಮಾಡು ಅಂತ ಹೇಳಿದ್ಲು. ಅದಕ್ಕೆ ನಾನು ಹೋಟೆಲಿಂದ ಗ್ರೇವಿ ತರಿಸ್ಕೊತಾ ಇದ್ವಿ. ನನಗೂ ಇದು ಮರ್ತೋಗ್ಬಿಟ್ಟಿದೆ, ನಾನು ಬುಕ್ಕಲ್ಲೂ ಬರೆದಿಟ್ಕೊಂಡಿಲ್ಲ. ಮತ್ತು ಈಗ ಪಲಾವ್ನೂ ಅಷ್ಟೇ, ನಾನು ಯಾರಾದರೂ ರೆಸಿಪಿ ಕೇಳಿದ್ರೆ ನಾನು ಯಾವಾಗ ಪಲಾವ್ ಮಾಡಿದ್ರೂ ಸ್ವಲ್ಪ ಬೇರೆ ಬೇರೆ ಥರ ಮಸಾಲ ಎಲ್ಲ ಹಾಕಿ ಟ್ರೈ ಮಾಡ್ತೀನಿ. ಹಾಗಾಗಿ ನನಗೆ ಪ್ರಾಪರಾಗಿ ಇಂಥದ್ದನ್ನೇ ಹಾಕ್ತೀನಿ ಅನ್ನೋದಿಲ್ಲ, ನನಗೆ ಮರ್ತೋಗ್ಬಿಟ್ಟಿತ್ತು. ಆಮೇಲೆ ಯೋಚನೆ ಮಾಡಿ ಮಾಡಿ ಮಾಡಿದೆ. ರೆಸಿಪಿ ಶೇರ್ ಮಾಡಿದ್ರೋ ಇಲ್ಲ ನನಗೂ ಗೊತ್ತಿಲ್ಲ, ಇದು ಆಲ್ರೆಡಿ ವೀಡಿಯೋ ಮಾಡಿ ತುಂಬ ದಿನ ಆಗೋಗಿದೆ, ಹಾಗಾಗಿ ಮಾಡಿದರೆ ಅದನ್ನು ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ತೀನಿ. ಇಡ್ಲಿನ ಸ್ವಲ್ಪ ಜಾಸ್ತಿ ಮಾಡು, ನಾನು ತಿಂತೀನಿ ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗಾಗಿ ಸ್ವಲ್ಪ ಇಡ್ಲಿನ ಜಾಸ್ತಿ ಮಾಡ್ತಾಯಿದ್ದೀನಿ. ಇವತ್ತು ನಮಗೂ ಕೂಡ ಇಡ್ಲಿನೇ. ನಾನಂದೆ ಇಡ್ಲಿ ಮತ್ತು ಕಾಯಿ ಚಟ್ನಿ ಮಾಡ್ತೀನಿ, ಮತ್ತು ಸಾಂಬಾರೇನೂ ಮಾಡಲ್ಲ ಅಂದೆ. ಯಾಕಂದರೆ ನಿನ್ನೆ ರಸಮ್ ಹಾಗೆ ಇದೆ ಅಂದೆ. ನಮ್ಮನೆಯವ್ರು ಮಧ್ಯಾಹ್ನಕ್ಕಾಗುತ್ತೆ ರಸಮ್ಮು, ನಮಗೆ ಇಡ್ಲಿಗೆ ಸಾಂಬಾರು ಮಾಡು ಅಂತ ಹೇಳಿದ್ರು. ಮತ್ತು ನಾನು ಎರಡೆರಡು ಥರ ತಿಂಡಿ ಆಯಿತು. ನನಗೆ ಇವತ್ತು ತುಂಬ ಸುಸ್ತಾಗ್ಬಿಟ್ಟಿತ್ತು. ಏನು ಮಾಡೋಕ್ಕೆ ಬೇಡ ಅಂತ ಅಂದ್ಕೊಂಡ ದಿನವೇ ತುಂಬ ಕೆಲಸ ಇರುತ್ತೆ. ನನಗಂತೂ ಹಾಗೆ ಅಪ್ಪ, ಅದು ಯಾಕೋ ಏನೋ ನಂಗೆ ಗೊತ್ತಿಲ್ಲ. ಹಾಗೆ ಇಡ್ಲಿ ಅವತ್ತು ಕೆಳಗೆ ಬಿದ್ದೋಗ್ಬಿಟ್ಟಿತ್ತಲ್ವ, ಹಾಗಾಗಿ ಇವತ್ತು ಅದು ನಾವು ಇರ್ಕೆ ಅಂತ ಹೇಳ್ತೀವಿ, ಅದನ್ನು ನೆನ್ನೆನೇ ಹುಡುಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇಟ್ಬಿಟ್ಟು ಆಮೇಲೆ ಇಡ್ಲಿನ ಬೇಯೋದಕ್ಕೆ ಈಗ ಇಟ್ಟಿಲ್ಲ, ಯಾಕಂದರೆ ಇನ್ನೂ ಟೈಮ್ ಆಗಿಲ್ಲ. 5:30 ಹಂಗಿಟ್ಟರೆ ಅವಳಿಗೆ ಬಿಸಿ ಬಿಸಿದಿರುತ್ತೆ ಅಂತ ಹೇಳಿ. ನಾನು ನಿನ್ನೆ ಸ್ಪಾರಲ್ಲಿ ಹಾಟ್ ಬಾಕ್ಸ್ನ ನೋಡಿದ್ವಿ, ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಆಮೇಲೆ ತೊಗೊಳ್ಲಿಲ್ಲ. ಅದಕ್ಕೆ ಅಂತಲೇ ಇನ್ನೊಂದಿನ ಹೋಗೋಣ ಅಂತ ಹೇಳಿದ್ರು. ಹಾಗೆ ಪಲಾವಿಗೆ ನೋಡಿ ನಾನು ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಹಸಿಮೆಣಸು, ಒಂದು ಚೂರು ಚೂರು ಚಕ್ಕೆ, ಸೋಂಪಿನ ಕಾಳು, ಇದಿಷ್ಟನ್ನ ಹಾಕಿ ನಾನು ರುಬ್ಕೊಂಡು ಅದರದ್ದು ರಸ ತೆಗೆದಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಏನೂ ಹಾಕಬಾರ್ದು, ವೈಟ್ ಕಲರಲ್ಲಿ ಬರುತ್ತೆ. ಬೇಕಿದ್ದರೆ ನೀವು ಒಗ್ಗರಣೆಗೆ ತರಕಾರಿ ಎಲ್ಲ ಬೇಯಿಸ್ತೀವಲ್ವ, ಆ ಟೈಮಲ್ಲಿ ಹಾಕಿದರೂ ಕೂಡ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಚಿನ್ನಿ ಪಲಾವ್ ಉಳಿದಿತ್ತಂತೆ, ಒಯ್ದಿದ್ಲು ಹಾಸ್ಟೆಲಲ್ಲಿ. ಅವಳ ಫ್ರೆಂಡ್ ಕೂಡ ಕೇಳಿದ್ಲಂತೆ, ಹೇಗೆ ರೆಸಿಪಿ ಶೇರ್ ಮಾಡೋಕ್ಕೆ ಹೇಳು ಅಂತ ಹೇಳಿ. ಹಾಗೆ ನೆನ್ನೆ ಮಗ್ ಮಗ್ ಅಂತ ಇದ್ದಲ್ಲ, ಅದೇ ನಾನು ತೊಗೊಂಡಿರೋದು. ತುಂಬ ಚಳಿ ಥರ ಇತ್ತು, ಹಾಗಾಗಿ ಒಂದೆರಡು ಲೋಟ ಬಿಸಿ ನೀರನ್ನು ಕುಡಿದೆ. ಜೋಳ ಕೂಡ ಬೆಂದಿತ್ತು, ನಂಗೆ ಕುಕ್ಕರ್ ಬೇಕಾಗಿತ್ತು, ಹಾಗಾಗಿ ನಾನು ಇದಕ್ಕೆ ಅದನ್ನು ಹಾಕಿ ಇಟ್ಟೆ. ಯಾಕಂದರೆ ಉಪ್ಪೆಲ್ಲ ಹಿಡಿಬೇಕಲ್ವ, ಹಾಗಾಗಿ. ಹಾಗೆ ಸ್ವಲ್ಪ ತುಪ್ಪ, ಹಾಗೆ ಸ್ವಲ್ಪ ಎಣ್ಣೆನೂ ಕೂಡ ಹಾಕ್ತಾಯಿದ್ದೀನಿ ಬಾಣಲಿಗೆ, ಸಾರಿ ಕುಕ್ಕರಿಗೆ. ಆನಂತರ ಇದಕ್ಕೆ ಸ್ವಲ್ಪ ಪಲಾವ್ ಎಲೆ, ಆಮೇಲೆ ಚಕ್ಕೆದು ಎಲೆನೂ ಹಾಕ್ತಾಯಿದ್ದೀನಿ. ಎಲ್ಲ ಹೋಲ್ ಮಸಾಲ ಹಾಕ್ತಾಯಿದ್ದೀನಿ ಇದಕ್ಕೆ. ಅಂದರೆ ಚಕ್ಕೆ, ಲವಂಗ, ಆಮೇಲೆ ಅದು ಏನಂತಾರೆ ಚಕ್ರ ಮೊಗ್ಗು. ಬೇಕಿದ್ದರೆ ನೀವು ಇದನ್ನು ಕಾಳುಮೆಣಸು ಕೂಡ ಹಾಕ್ಬೋದು. ನಾನು ಆ ಡಬ್ಬ ಹಿಂದಿದೆ, ಹಾಗಾಗಿ ತೆಗಿಯಾರು ಯಾರು ಅಂತೇಳಿ ಹಾಕಲಿಲ್ಲ. ಈರುಳ್ಳಿ ಸ್ವಲ್ಪ ಕೆಂಪಾದ ನಂತರ ನಾನು ಅದಕ್ಕೆ ನಿಮ್ಗೆ ಏನೇನು ತರಕಾರಿ ಬೇಕೋ ಅದೆಲ್ಲದನ್ನು ಹಾಕ್ಕೊಳ್ಳಿ. ನಾನು 1.5 ಕಪ್ಪಷ್ಟು ಮಾಡ್ತಾಯಿದ್ದೀನಿ ಅಷ್ಟೇ, ಅಂದರೆ ಸಣ್ಣ ಕಪ್ಪಲ್ಲಿ. ನಮ್ಮನೆಯವ್ರು ಟೀ ಕುಡಿತಾರಲ್ಲ, ಅದೇ ಕಪ್ಪಲ್ಲೇ 1.5 ಕಪ್ಪಷ್ಟು ಮಾಡ್ತಾಯಿದ್ದೀನಿ. ಯಾಕಂದ್ರೆ ಅವಳಿಗೆ ರಾತ್ರಿಯೂ ಅದನ್ನೇ ತಿಂತಾಳೆ ಅಂತೇಳಿ ಅಲ್ಲಿ ಇಂಡಕ್ಷನ್ ಇರುತ್ತೆ, ಅಲ್ಲಿ ಬಿಸಿ ಮಾಡಿಕೊಂಡು ತಿನ್ಬೋದು. ಹಾಗಾಗಿ ಚಿನ್ನಿ ಹೇಳ್ತಾಯಿದ್ಲು, ಮೇಲ್ಗಡೆಗೆ ಅವಳಿಗೆ ಘಮ ಬಂತಂತೆ, ಹಾಗಾಗಿ ನಾವೇನು ಎಬ್ಸಿಲ್ಲ ಏನಿಲ್ಲ, ಅವಳೇ ಎದ್ದು ಬಂದಿದ್ದಾಳೆ. ನನಗೆ ಇಲ್ಲಿ ಏನು ಗಮನ ಬರಲಿಲ್ಲ, ನನ್ನ ಮೂಗು ಏನಾಗಿದೆ ಅಂತ ನನಗೆ ಅನ್ನಿಸ್ತು. ಆಮೇಲೆ ಹೊರಗೆ ಹೋಗಿ ಒಳಗೆ ಬಂದಾಗ ಗೊತ್ತಾಗಿದ್ದು, ವಾವ್, ಪಲಾವಿಂದು ಘಮ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಸೋನಾ ಮಸೂರಿ, ಸಾರಿ ಬಾಸ್ಮತಿ ರೈಸ್ನ ನಾನು ತೊಳೆದ್ಬಿಟ್ಟು ತಕ್ಷಣ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ನೆನೆಸಿಟ್ಟು ಹಾಕ್ತಾರೆ, ನೆನೆಸಿಟ್ಟು ಹಾಕಿದ್ರೆ ಮುದ್ದೆ ಥರ ಆಗಿಬಿಡುತ್ತೆ. ಹಾಗಾಗಿ ನೆನೆಸಿಟ್ಟು ಹಾಕಬೇಡಿ, ತಕ್ಷಣ ತೊಳೆದು ತಕ್ಷಣ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಆ ನಂತರ 1ಕ್ಕೆ 2 ಕಪ್ಪಷ್ಟು ನೀರು ಹಾಕಬಾರ್ದು, 1ಕ್ಕೆ 1.75ಕ್ಕಿಂತ ಚೂರು ಕಮ್ಮಿ, 1.5 ಹಾಕಿದ್ರೆ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ತುಂಬ ಮೆತ್ತಗಾದರೆ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಆನಂತರ ಕೊನೆಗೆ ನಾನು ಸ್ವಲ್ಪನೇ ಸ್ವಲ್ಪ ಕಸೂರಿ ಮೇಥಿನ ಹಾಕಿದ್ದೀನಿ ಅಷ್ಟೇ. ಮತ್ತು ಗರಂ ಮಸಾಲ ಕೂಡ ನಾನು ಹಾಕಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ. ಆದರೆ ಸ್ವಲ್ಪ ಖಾರ ಆಗಿಬಿಟ್ಟಿತ್ತು ಅಂತ ನನಗನ್ನಿಸ್ತು. ಚಿನ್ನಿ ಏನು ಖಾರ ಆಗಿಲ್ಲ ಅಂತ ಹೇಳಿದ್ಲು. ಕುಕ್ಕರ್ ಮುಚ್ಚಿ ಒಂದು ವಿಷಲ್ ಹೊಡೆಸ್ತೀನಿ. ಹಾಗೆಯೇ ಪಪ್ಪಾಯ ತಂದಿದ್ವಲ್ಲ ಅವತ್ತು ಬ್ಲಡ್ ಟೆಸ್ಟಿಗೆ ಹೋದವರು, ಅದು ಕೂಡ ಹಣ್ಣಾಗಿತ್ತು. ಅದನ್ನು ಕೂಡ ಒಂದು ಅರ್ಧ ಹೆಚ್ಚಿ ಹಾಕೋಣ ಅಂತ ಅದನ್ನು ಕೂಡ ನಾನೀಗ ಪೀಲ್ ಮಾಡ್ತಾ ಇದ್ದೀನಿ. ನಾನು ಇದು ಚೆನ್ನಾಗಿದೆಯೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ವಿಡಿಯೋದಲ್ಲಿ ಇಷ್ಟು ದೊಡ್ಡ ಕಾಣ್ತಾ ಇದೆ, ಆದರೆ ಅಷ್ಟು ದೊಡ್ಡ ಇರಲಿಲ್ಲ ಹಣ್ಣದು. ಎರಡು ತಂದಿದ್ವಿ, ಅದು ಇನ್ನೊಂದು ಹಣ್ಣು ಇದಕ್ಕೂ ಸಣ್ಣ ಇತ್ತು, ಇದು ಹಣ್ಣಾಗಿತ್ತು. ತುಂಬ ಹಣ್ಣಾದರೂ ಕೂಡ ಪಪ್ಪಾಯ ಚೆನ್ನಾಗಿರಲ್ಲ, ಸ್ವಲ್ಪ ಕಾಯಿ ಕಾಯಿ ಇದ್ದಾಗ ಇದ್ದರೆ ಚೆನ್ನಾಗಿರುತ್ತೆ. ಇದು ಕಾಯೂ ಅಲ್ಲ ಹಣ್ಣು ಅಲ್ಲ, ಚೆನ್ನಾಗಿ ಹದವಾಗಿತ್ತು. ಹಾಗಾಗಿ ಚಿನ್ನಿಗೆ ಇದನ್ನು ಕೂಡ ನಾನು ಅರ್ಧ ಹಾಕಿದೆ ಪಪ್ಪಾಯನ. ನಾನು ನಿನ್ನೆ ಒಂದು ಸ್ಪಾರಲ್ಲಿ ಗಾಜಿನ ಬಾಟ್ಲು ನೋಡಿದ್ದೆ, ತುಂಬ ಚೆನ್ನಾಗಿತ್ತು. ಒಂದು ಅರ್ಧ ಲೀಟ್ರ್ ಹಿಡಿಯೋಂಥದ್ದೇನೋ ಅನಿಸುತ್ತೆ. 100 ರೂಪಾಯಿ ಅದು. ತುಂಬ ಇಷ್ಟ ಆಯಿತು ನನಗೆ. ಚಿನ್ನಿಗೆ ಟ್ರಾವೆಲ್ ಮಾಡ್ತಾ ಕೊಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಆದರೆ ಅವಳು ಯಾವಾಗಲೂ ಅಷ್ಟೇ, ಅವಳಿಗೆ ವಾಟ್ರ್ ಬಾಟ್ಲು ಕೊಡಿಸಿ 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 ನನಗಂತೂ ಸಾಕಾಗಿ ಹೋಗಿದೆ. ನಾನು ಮೊನ್ನೆ ಯಾವುದೋ ಒಂದು ರೀಲ್ಸಲ್ಲಿ <laughs> ನೋಡ್ತಾ ಇದ್ದೆ, ಅವ್ರಮ್ಮಂಗೆ ವಾಟ್ರ್ ಬಾಟ್ಲು ಕೊಡಿಸಿ ಕೊಡಿಸಿ ಸಾಕಾಗಿ ಆಮೇಲೆ ಪ್ಲಾಸ್ಟಿಕ್ ಕವರಲ್ಲಿ ನೀರನ್ನು ಕೊಟ್ಟು ಕಳಿಸಿದ್ಲಂತೆ. ನನಗೂ ಅದೇ ಥರ ಅನ್ನಿಸ್ತಾ ಇತ್ತು. ಇವತ್ತು ನಾನು ಹಾಗೆ ಆಮೇಲೆ ಬೇಡ ಅಂತ ಹೇಳಿ ಪ್ಲಾಸ್ಟಿಕ್ ಬಾಟ್ಲಲ್ಲೇ ನೀರನ್ನು ತುಂಬಿದೆ. ಸ್ಟೀಲಿನ ಬಾಟ್ಲಂತೂ ಅದು ಎಷ್ಟು ಕಳೆದಿದ್ದಾಳೋ ಅವಳಿಗೆ ಗೊತ್ತು, ನನಗೆ ಗೊತ್ತು. ಹಾಗಾಗಿ ನಾವೀಗ ವಾಟ್ರ್ ಬಾಟ್ಲು ಕೊಡ್ಸೋ ಸುದ್ದಿಗೆ ಹೋಗ್ತಾ ಇಲ್ಲ. ಶ್ರೇಯಿನೂ ಅಷ್ಟೇ, ಇದೆ ಅಂತಾನೆ, ಇದೆಯೋ ಇಲ್ವೋ ಅನ್ನೋದು ನಂಗೆ ಗೊತ್ತಿಲ್ಲ. ಯಾಕಂದರೆ ಅವ್ನು ಹೇಳ್ತಾನೆ, ಆ ನೀರೆಲ್ಲ ಒಯ್ಯಲ್ಲ ಮಮ್ಮಿ, ಅಲ್ಲೇ ಸ್ಕೂಲೆಲ್ಲ ಇಟ್ಟಿರ್ತಾರಲ್ವ, ಚೆನ್ನಾಗಿರುತ್ತಂತೆ, ತಣ್ಣಗಿರುತ್ತಂತೆ ಫಿಲ್ಟ್ರ್ ನೀರು, ಅದನ್ನೇ ಕುಡಿದು ಬಿಡ್ತೀವಿ ಅಂತ ಹೇಳ್ತಾನೆ. ಮತ್ತೇನು ಗೊತ್ತಾ, ಅತೀ ಮಕ್ಳ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೂ ಹೋಗಬಾರ್ದು. ನಮ್ಮ ತಲೆನೇ ಹಾಳು ಬಿಟ್ಟರೆ ಅವ್ರೇನು ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಹೆಂಗೆ ಬೇಕೋ ಹಂಗೆ ಜೀವನ ಮಾಡ್ಕೊತಾರೆ. ನಾವು ಸುಮ್ಮನೆ ಮನೆಯಲ್ಲಿ ಮಕ್ಳಿಗೆ ಅದಿದೆಯೋ ಇದಿದೆಯೋ ಅಂತ ಹೇಳಿ, ಸಾರಿ ಅದಿಲ್ವೋ ಇದಿಲ್ವೋ ಅಂತೇಳಿ ತಲೆ ಕೆಡ್ಸ್ಕೊಳ್ಳೋದಷ್ಟೇ. ಮಕ್ಕಳು ತುಂಬ ಆರಾಮಾಗಿ ಇರ್ತಾರೆ. ಈಗ ಹಾಸ್ಟೆಲಲ್ಲಿ ಬಿಟ್ಟ ಮೇಲೆ ಅವರಿಗೂ ಗೊತ್ತು ಹೇಗೆ ಜೀವನ ಮಾಡಬೇಕು, ಏನು ಎತ್ತ ಅಂತ. ನಾವು ಅಂದ್ಕೊಂಡಿದ್ದಕ್ಕಿಂತನೂ ತುಂಬ ಚೆನ್ನಾಗಿ ಹಾಸ್ಟೆಲ್ಗೆ ಹೊಂದ್ಕೊಂಡ್ರು ಇಬ್ಬರೂ. ಅವರಿಬ್ಬರು ಯಾವತ್ತೂ ನಮ್ಗೆ ಹಾಸ್ಟೆಲ್ ಚೆನ್ನಾಗಿಲ್ಲ ಅಂತ ಹೇಳಿ ಯಾವತ್ತೂ ನಮಗೆ ಕಂಪ್ಲೇಂಟೇ ಮಾಡಲಿಲ್ಲ. ನಂಗೆ ಶ್ರೇಯ್ದು ತುಂಬ ಹೆದರಿಕೆ ಇತ್ತು, ನಾವು ತುಂಬ ಪ್ಯಾಂಪರ್ ಮಾಡಿ ಅವನನ್ನು ಸಾಕಿರೋದ್ರಿಂದ.
ಎಲ್ಲಿ ಏನು ವಾಪಸ್ ಬಂದುಬಿಡ್ತಾನೋ ಏನು ಅಂತ ಹೇಳಿ ನನಗಿತ್ತು. ನಮ್ಮ ಮನೆಯವ್ರಿಗೆ ಇರಲಿಲ್ವಂತೆ, ನನಗೆ ಮಾತ್ರ ಇತ್ತು, ತುಂಬ ಹೆದರಿಕೆ ಇತ್ತು. ಆದರೆ ಅವನು ಒಂದು ದಿನವೂ ಹಾಸ್ಟೆಲ್ದು ಊಟ ತಿಂಡಿ ಅದ್ರ ಬಗ್ಗೆ ಯಾವತ್ತೂ ಕಂಪ್ಲೇಂಟ್ ಮಾಡಿಲ್ಲ. ಚಿನ್ನಿಗೆ PUದಲ್ಲೆಲ್ಲ ತುಂಬ ಚೆನ್ನಾಗಿತ್ತು ಹಾಸ್ಟೆಲ್ಲು. ಆದರೆ ಈಗ ಮಾತ್ರ ಊಟ ಚೂರು ಚೆನ್ನಾಗಿಲ್ಲ ಅವಳಿಗೆ. ಅಲ್ಲಿ ಊಟನೇ ಸೇರಲ್ಲ. 90% ಅವಳು ಬರೀ ಹೊರಗಡೆನೇ ತಿನ್ನೋದಾಗುತ್ತೆ. ಮಧ್ಯಾಹ್ನ ಅಂತೂ ಲೋಕಲೇಟ್ಸ್ ಎಲ್ಲ ಬರ್ತಾರಲ್ವ, ಅವರದ್ದೇ ಊಟ ತಿಂದು ಜೀವನ ಮಾಡೋದಾಗ್ಬಿಡುತ್ತೆ. ಹಾಗೆ ಟೀ ಕುಡಿಯೋಣ ಅಂತ ಹಾಲು ತೆಕ್ಕೊಂಡೆ. ಅಷ್ಟೊತ್ತಿಗೆ ಪಲಾವ್ ಹೆಂಗಾಗಿದೆ ನೋಡೋಣ ಅಂತ ತೆಗೆದೆ. ತುಂಬ ಚೆನ್ನಾಗಾಗಿತ್ತು, ಒಳ್ಳೆ ಉದುರುದ್ರಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಒಂದಕ್ಕೆ ಎರಡು ಹಾಕಬೇಡಿ, ಸ್ವಲ್ಪ ಕಮ್ಮಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಮಧ್ಯಾಹ್ನದ ಹೊತ್ತಿಗಂತೂ ಇನ್ನೂ ಚೆನ್ನಾಗಿರುತ್ತೆ ಇದು.
ಸೋರುತ್ತೆ ಮತ್ತು ಗಟ್ಟಿನೂ ಆಗುತ್ತೆ.
ಈ ಪಲಾವ್ಗೆ ನೀವು ಏನೂ ತರಕಾರಿ ಹಾಕೋದು ಬೇಡ, ಬರೀ ಗ್ರೀನ್ ಪೀಸ್ ಇರುತ್ತೆ ಗೊತ್ತಾ, ಅದನ್ನು ಹಾಕಿ ಮಾಡಿ. ಆವಾಗ ಪೂರ್ತಿ ವೈಟ್ ಕಲರ್ ಬರುತ್ತೆ. ಇದು ಸ್ವಲ್ಪ ಕ್ಯಾರೆಟ್ದು ಕಲರ್ ಬಿಟ್ಟಿದೆ ಅದು.
ಚೆನ್ನಾಗಿ ಅನ್ಸುತ್ತೆ.
ನಾನು ಟೀ ಕುಡಿಯೋಣ ಅಂತ ಹಾಲು ತೆಗೆದೆ, ಆದರೆ ನಂಗೆ ಅಷ್ಟು ಮುಂಚೆ ಟೀ ಸೇರಲ್ಲ. ಹಾಗಾಗಿ ನಾನು ಮತ್ತೆ ಒಂದು ಲೋಟ ಬಿಸಿ ನೀರನ್ನು ಮಾಡ್ಕೊಂಡು ಕುಡಿದೆ. ನಮ್ಮ ಮನೆಯವರು ಟೀ ಕುಡ್ದಿರಲಿಲ್ಲ. ಪಲಾವ್ ಸ್ವಲ್ಪ ಟೇಸ್ಟ್ ನೋಡಿ ಅಂತ ಹೇಳಿದೆ. ನನಗೆ ಸ್ವಲ್ಪ ಖಾರ ಅಂತ ಅನ್ನಿಸ್ತು, ಅವರಿಗೂ ಸ್ವಲ್ಪ ಖಾರ ಇತ್ತಂತೆ. ಒಂದು 2 ಸ್ಪೂನಷ್ಟು ಹಾಕ್ಕೊಂಡ್ರು ಅಷ್ಟೇ. ಅವರು ರೈಸ್ ಐಟಮ್ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ಬೆಳಿಗ್ಗೆ, ಮಧ್ಯಾಹ್ನ ಆದರೆ ಸಂಜೆ ಆದರೆ ತುಂಬ ಇಷ್ಟ ಅವರಿಗೂ ಪಲಾವೆಲ್ಲ. ಆಮೇಲೆ ಅವರು ಕೂಡ 2 ಇಡ್ಲಿನ ತಿಂದರು.
ಪಪ್ಪಾಯ ಪಲಾವು ಇದು ಮೊಸರು ಬಡಿಸ್ತಿದ್ಯಲ್ಲ.
ಚಕ್ಲಿ ಇಡ್ಬೇಕಾದ್ರೆ ಕೈ ಎತ್ಕೊಂಡು ಇಟ್ಕೊಳಕ್ಕಿಲ್ಲ. ಮನೆ ಚೆನ್ನಾಗಿದೆ, ದೊಡ್ಡ ಮನೆ ತಗೋಣ ಅನ್ಕೊಂಡೆ ಗಾಜಿನ. ಇಲ್ಲಲ್ಲ?
ಚಟ್ನಿ ಹಾಳಾಗಲ್ಲ.
ಹ್ಞೂ, ಅದಕ್ಕೇ ಇದನ್ನೇ ಮಾಡಿದ್ದು. ಬೇಕಾದ್ರೆ ಅದ್ರಲ್ಲಿ ಒಂದು ಇಡ್ಲಿ ತಕ್ಕ. ಚಕ್ಲಿ ಹೋದವು ಕೊನೆಗೆ. ಯಾಕೆ ಅಷ್ಟಾದವಲ್ಲ?
ದುಡ್ಡು ತಗೊಂಡ್ಯಾ?
ಏನು ಥರ
ದುಡ್ಡು ತಗೊಂಡ್ಯಾ?
ಚಪ್ಪಲ್ ಅವು ತಗೊಂಡ್ಯಾ ಇಷ್ಟು?
ಇಷ್ಟು ತಗೊಂಡಿಲ್ಲ, ಮೂರು ಜೊತೆ ತಗೊಂಡೆ.
ಹ್ಞೂ.
ದುಡ್ಡು ತಗೊಂಡ? ಮೊಬೈಲ್ಗೆ ಆಮೇಲೆ ಹಾಕ್ತೀನಾ?
ಹಾಂ, ಮೊಬೈಲಿಗೆ ಏನು ಬೇಡ.
ಮೊಬೈಲ್ಗೆ ಆಮೇಲೆ.
ಮಕ್ಕ ಬಿಡ್ತೀಯ ಹೋಗಿ?
ಹೆಂಗೆ ಮಲ್ಕೋತೀನಿ ಗೊತ್ತಾ?
ಹ್ಞೂ. ಮತ್ತು ಬ್ಯಾಗಲ್ಲ?
ಇದು ಬ್ಯಾಗ್ ಸಿಕ್ಸಿರ್ತೀನಿ, ಅದು ನನ್ನ ತಲೆ ಮೇಲೆ ಇರ್ತೈತೆ.
ಹಾಂ,
ಅಂದರೆ ತಲೆ ಮೇಲಲ್ಲ, ದಿಂಬು ಥರ ಇರ್ತೈತೆ.
ಸೈಡಿಗೆ.
ಹೋದ ದಿನಂತೂ ಎಷ್ಟು ರಶ್ ಇತ್ತು ಗೊತ್ತಾ?
ಹ್ಞೂ.
ಮೇಲೆ ಹತ್ಬಿಟ್ಟಿದ್ದೀನಿ. ಸೂಟ್ ಕೇಸ್ನ ಅದು ಬ್ಯಾಗ್ ಹಿಂಗೆ ತೆಗ್ದ್ಬಿಟ್ಟು ಕಾಲೊಳಗೆ ಹಿಂಗೆ ಹಾಕೊಂಡು ಬ್ಯಾಗಲ್ಲಿ ಇಟ್ಕೊಳಕ್ಕೂ ಬರಲ್ಲ. ಓಪನ್ ಮಾಡಿದ್ರೆ.
ಹೂ ಕೊಡ ಸ್ವಲ್ಪ. ಚಲೋ ಬಿಡ್ತೀನಿ.
ಮನೆ ಖಾಲಿ ಖಾಲಿ ಅನಿಸುತ್ತೆ ಇನ್ನು. ಟ್ರೈನು ಬೇಗ ಬರುತ್ತೆ, ಹೋಗೋದು ಅದೇ ಟೈಮಿಗೆ ಅಂತ ಹೇಳ್ತಾ ಇದ್ದಾಳೆ. ಗೊತ್ತಿಲ್ಲ, ಅದೆಲ್ಲ ಹೋಗಿ ಕ್ರಾಸಿಂಗಿಗೆ ಬೇಗ ಬರುತ್ತೆ ಅಂತ ಹೇಳಿದ್ರು. ಟೈಮು 7 ಗಂಟೆಗೆಲ್ಲ ನಮ್ಮ ಅರಸಾಳಿಗೆ ಬರುತ್ತಂತೆ. ಕೆಂಚನಾಲದಲ್ಲಿ ಕೂಡ ನಿಲ್ಲಿಸ್ತಾರೆ. ನಮಗೆ ಕೆಂಚನಾಲನೇ ತುಂಬ ಹತ್ತಿರ ಆಗುತ್ತೆ. ಇವ್ರು ಊರಿಗೆ ಹೋಗೋರು ತೊಂಡೆಕಾಯಿ ಬಿಟ್ಟಿದೆ. ಕೆಂಚನಾಲದಲ್ಲಿ ಹತ್ಸಿ ಕಳಿಸ್ತೀನಿ ಅಂತ ಹೇಳಿದ್ರು. ಆಮೇಲೆ ಬೇಡ ಬೇಡ, ಮತ್ತೆ ಅಲ್ಲಿ ಎಷ್ಟು ನಿಮಿಷ ನಿಲ್ಲಿಸುತ್ತೋ ಏನೋ ಗೊತ್ತಿರಲ್ಲ, ಹಾಗಾಗಿ ಅರಸಾಳಿಗೆ ಹೋಗ್ತೀನಿ ಅಂತ ಅಲ್ಲಿಗೆ ಕರ್ಕೊಂಡು ಹೋದರು. ಅದೇ ಟ್ರೈನ್ ಬೇಗ ಬರುತ್ತೆ, ಅದೊಂದು ಖುಷಿ. ಬೇಗ ಒಂದು 3 ಗಂಟೆ ಒಳಗೆ ತಲುಪಿದ್ರೆ ಇನ್ನೂ ಖುಷಿ ಆಗುತ್ತೆ, ಗೊತ್ತಾಗುತ್ತೆ ಇವತ್ತು ಏನು ಎತ್ತ ಅನ್ನೋದು.
ಮೊನ್ನೆ ಬಸ್ಸಿಗೆ ಬಂದಿದ್ದಕ್ಕೆ ಅವಳಿಗೆ ಟ್ರೈನೇ ಇಷ್ಟ ಆಗಿದೆ. ಬಸ್ಸಲ್ಲಿ ಕುತ್ಕೊಂಡು ಕುತ್ಕೊಂಡು ಸಾಕಾಗಿ ಹೋಯಿತು ಅಂತ ಹೇಳಿದ್ಲು. ಪ್ರತಿಯೊಂದು ಬಸ್ ಸ್ಟ್ಯಾಂಡಿಗೂ ಹೋಗಿ ಹೋಗಿ ಬರುತ್ತಲ್ವ ಇದು. ಅವಳು ಬರೋದಕ್ಕಿಂತನೂ 8 ಗಂಟೆಗೋ ಏನೋ ಯಾವುದೋ ಒಂದು ಬಸ್ ಇದೆಯಂತೆ, ಅದು ಎಕ್ಸ್ಪ್ರೆಸ್ ಅಂತೆ. ಆ ಬಂದರೆ ಆ ಬಸ್ಸಿಗೆ ಬಾ, ಈ ಥರ ಲೋಕಲ್ ಬಸ್ಸಿಗೆ ಬರಬೇಡ ಅಂತನೂ ನಾನು ಅಂದೆ. ನಾ ಯಾವತ್ತೂ ಟ್ರೈನ್ ಮಿಸ್ ಆಗಿಲ್ಲ ಇಷ್ಟು ವರ್ಷದಲ್ಲಿ, ಇದೇ ಫಸ್ಟ್ ಟೈಮ್ ಅವಳಿಗೆ ಹಂಗಾಗಿದೆ. ಅವಳು ಅದೇ ಅಂದ್ಲು, ಯಾಕೆ ಹಂಗಾಯ್ತೋ ಏನೋ ಗೊತ್ತಿಲ್ಲ ಅಂತ ಅಂದ್ಲು. 2 ಸಲ ಅಲಾರಾಮ್ ಇಟ್ಕೊಂಡಿದ್ದಾಳಂತೆ, 2 ಸಲನೂ ಆಫ್ ಮಾಡಿ ಮಲಗಿದಾಳಂತೆ. ಬೆಳಗ್ಗೆ ಎದ್ದಾಗ 8 ಗಂಟೆ ಆಗಿತ್ತು. ಅದು ಅವಳ ಫ್ರೆಂಡ್ ಎಬ್ಸಿದ್ಲಂತೆ, ಏಳು ಏಳು ಅಂತ ಹೇಳಿ. ನಾವು ಅವತ್ತು ಫೋನ್ ಮಾಡೋರು ಯಾಕೋ ಗೊತ್ತಿಲ್ಲ, ಫೋನ್ ಮಾಡಲಿಲ್ಲ. ಒಂದೊಂದ್ಸಲ ಅವಳು ಟ್ರೈನ್ ಟಿಕೆಟ್ ತೊಗೊಂಡು ಟ್ರೈನಲ್ಲಿ ಹತ್ತಿ ಮಲಗಿಬಿಟ್ಟಿರ್ತಾಳೆ, ಬೇಗ ಎದ್ದಿರ್ತಾಳಲ್ಲ ಹಾಗಾಗಿ. ನಮ್ಮನೆಯವ್ರಿಗೆ ಹೇಳಿದ್ದೀನಿ ನೀವು ಫೋನ್ ಮಾಡಿ ಅಂತ. ನಮ್ಮನೆಯವ್ರು ಬಂದಂಗಾಯ್ತು ನನಗೆ. ಅವರು ಸುಮ್ಮನೆ ಆಗ್ಬಿಟ್ರು. ಹಾಗಾಗಿ ಅವಳಿಗೆ ಎಚ್ಚರನೂ ಆಗಿಲ್ಲ. ಅಲ್ಲ ಅಷ್ಟ್ರ ಮೇಲೆ ಟ್ರೈನ್ ಹೋದ್ಮೇಲೆ ಏನೂ ಮಾಡೋಕ್ಕಾಗಲ್ಲ, 6 ಗಂಟೆಗೆ ಹೋಗಿಬಿಡುತ್ತೆ. ನಾವಿದ್ದಿದ್ದೆ ಅವತ್ತು 6 ಗಂಟೆಗೆ ಅನಿಸುತ್ತೆ, ನನಗೂ ನೆನಪಿಲ್ಲ, ಸುಮಾರು ದಿನ ಆಯ್ತಲ್ಲ. ಹಾಗಾಗಿ ಅದೇ ಕಸ ಒಂದು ಹೊಡ್ಕೊಂಡಿದ್ದೆ, ಬಾಗ್ಲಿಗೆ ನೀರು ಹಾಕಿರಲಿಲ್ಲ. ಬೆಳಗ್ಗೆ ಎಷ್ಟು ಬೇಗ ಎದ್ರೂ ಅಡುಗೆ ಮನೆ ಕೆಲಸ ಮುಗಿಯೋದೇ ಇಲ್ಲಪ್ಪ, ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೆ ಈಗ ಬಾಗ್ಲಿಗೆ ಒಂಚೂರು ನೀರು ಹಾಕಿ ಮೆಹಂದಿ ಕಲ್ಸ್ಕೊಬೇಕು. ಕೆಂಪು ಇದು ಬಿಳಿ ಆಗಿಬಿಟ್ಟಿದೆ ಮೆಹಂದಿ. ಇದು ಬಾಗಿಲು ಒರೆಸಿ ಇದನ್ನು ಮಾಡ್ತೀನಿ, ರಂಗೋಲಿ ಹಾಕಿ. ಇವತ್ತು ಯಾಕೋ ತುಂಬ ಬೇಜಾರು ಅನ್ನಿಸ್ತಾ ಇತ್ತು. ಶ್ರೇಯು ಹೋಗಿ ಸ್ವಲ್ಪ ಹೊತ್ತು ದಿನಕ್ಕೇ ಚಿನ್ನಿನೂ ಬಂದ್ಲಲ್ವಾ, ಅವಳಿಗೇನು ತುಂಬ ದಿನ ರಜೆ ಇರಲಿಲ್ಲ, ಆದರೂ ಒಂದೆರಡು ದಿನ ರಜೆ ಹಾಕು ಅಂತ ಹೇಳಿ ನಾವೇ ಹಾಕಿಸಿ ಈ ಸಲ ಇಟ್ಕೊಂಡಿದ್ವಿ. ಈ ವಯಸ್ಸಲ್ಲಿ ಸ್ವಲ್ಪ ಮಕ್ಕಳೆಲ್ಲ ಹೊರಗಡೆ ಹೋದ್ಮೇಲೆ ತುಂಬ ಬೇಜಾರಂತ ಅನಿಸುತ್ತೆ. ಮಕ್ಕಳೆಲ್ಲ ಇದ್ದಾಗ ಅಯ್ಯೋ ಇವು ಯಾಕಿದಾವಪ್ಪ ಅನ್ನೋ ಥರ ಅನ್ನಿಸ್ತಾ ಇತ್ತು, ಅಷ್ಟು ಜಗಳ ಅಷ್ಟು ಇದು ಮಾಡ್ತಾಯಿದ್ರು. ಇವಾಗ ಮಕ್ಕಳಿಲ್ಲದೆ ಮನೇಲಿರೋದು ಭಾಳ ಕಷ್ಟ ಅಂತ ಅನಿಸುತ್ತೆ. ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ನಂಗೆ ಹೆಂಗೋ ಟೈಮ್ ಪಾಸ್ ಮಾಡ್ಕೊಬಿಡ್ತೀನಿ. ಮಧ್ಯಾಹ್ನ ಆದ ನಂತರ ನಿಜ ಹೇಳ್ತೀನಿ, ನಂಗೆ ಆಗೋದೇ ಇಲ್ಲ. ಸಂಜೆ ಅಂತೂ ಹುಚ್ಚು ಹಿಡ್ದಂಗೆ ಆಗಿಬಿಡುತ್ತೆ. ಈಗಂತೂ ಯಾಕಾದರೂ ಸಂಜೆ ಆಗುತ್ತಪ್ಪ ಅನಿಸುತ್ತೆ. ನಮ್ಮನೆಯವ್ರಂತೂ ಹೊರಗಡೆ ಹೋಗಿ ಹೆಂಗೋ ಟೈಮ್ ಪಾಸ್ ಮಾಡ್ತಾರೆ. ಅವರು ಕೂಡ 7:30ಗೆ ಬರ್ತಾಯಿದ್ರು. ನಾನು ಅವ್ರ ಟೈಮಿಂಗ್ಸ್ನು ಇವಾಗ ಚೇಂಜ್ ಮಾಡಿಸಿದ್ದೀನಿ, 7 ಗಂಟೆಗೆಲ್ಲ ಮನೆಗೆ ಬಂದುಬಿಡಿ ಅಂತ. ಮುಂಚೆ ಎಲ್ಲ ನಮ್ಮನೆಯವ್ರು ಹೋಗ್ತಿರ್ಲಿಲ್ಲ ಪೇಟೆಗೆಲ್ಲ, ಇವಾಗ ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಆಗಿರೋದಕ್ಕೆ ಸ್ವಲ್ಪ ಹೊರಗಡೆ ಹೋಗ್ತಾರೆ. ಅವ್ರಿಗೂ ಅದೊಂದೇ ಟೈಮಲ್ಲಿ ಹೋಗೋದು. ಎಷ್ಟೊತ್ತಿದ್ರೂ ಸಂಜೆ 5:30 ಹಿಂಗೆ ಹೋದವ್ರು 7 ಗಂಟೆಗೆಲ್ಲ ಈಗ ಮನೆಗೆ ಸೇರಿಬಿಡಬೇಕು. ಮನೇಲಿ ನನಗೂ ಒಬ್ಬಳಿಗೆ ಬೇಜಾರಾಗುತ್ತಲ್ವ, ಹಾಗಾಗಿ.
ಟೊಮೆಟೊ ಕಾಯಿ ಸ್ವಲ್ಪ ಮಾತ್ರ ಇತ್ತು, ಅದಿದ್ದಿದ್ರೆ ನನಗೆ ಮತ್ತೆ ಚಟ್ನಿ ಸಾಂಬಾರು ಮಾಡೋ ಅವಶ್ಯಕತೆ ಬರ್ತಿರಲಿಲ್ಲ. ನಮ್ಮ ಗಿಡದಲ್ಲೇ ಬಿಟ್ಟಿದ್ದಲ್ವ, ಎಷ್ಟಿತ್ತು ಅಷ್ಟನ್ನು ಕೊಯ್ದು ಅವಳಿಗೆ ಚಟ್ನಿನ ಮಾಡಿ ಕಳಿಸ್ದೆ. ನಮ್ಮನೆಯವ್ರು ಈರುಳ್ಳಿ ಇಡ್ಲಿನೇ ಮಾಡು ಚೆನ್ನಾಗಿತ್ತು ಅಂತ ಹೇಳಿದ್ರು, ಹಾಗಾಗಿ ಮತ್ತೆ ನಾನು ಈರುಳ್ಳಿ ಇಡ್ಲಿನೇ ಮಾಡ್ತಾಯಿದ್ದೀನಿ. ಹಾಗೆ ಸಾಂಬಾರಿಗೆ ಕೂಡ ಬೇಯೋದಕ್ಕೆ ಇಟ್ಟಿದ್ದೀನಿ. ಬೇಳೆ ಮತ್ತು ಸ್ವಲ್ಪ ಸೊಪ್ಪಿತ್ತು, ಸೊಪ್ಪನ್ನು ಹಾಗೆ ಕಾಯಿ ಕೂಡ ಇರಲಿಲ್ಲ, ಆದರೂ ಕೂಡ ಹೋಗಿ ತುರ್ಕೊಂಡು ಬಂದೆ. ಹಾಗೆ ಸಾಂಬಾರಿನ ಬೇಳೆ ಕೂಡ ಬೆಂದಿತ್ತು, ಅದನ್ನು ಕೂಡ ಖಾರ ಹಾಕಿದೆ. ನಮ್ಮನೆಯವರು ಚಿನ್ನಿ ಟ್ರೈನು ಕೂಡ ಬೇಗ ಬಂತಂತೆ. ಎಷ್ಟೊತ್ತಿಗೆ ಬಂತು, 6:30ಗೇನೋ ಟ್ರೈನ್ ಬಂತು ಅಂತನೋ ಏನೋ ಹೇಳಿದ್ರು, ನನಗೂ ಮರ್ತೋಗಿದೆ, ಸಾರಿ. ಆದರೆ ಹೋಗಿ ಮುಟ್ಟಿದ್ದು ಮಾತ್ರ 4 ಗಂಟೆ 4:30 ಏನೋ ಆಗಿತ್ತು. ಸೇಮ್ ಟೈಮಿಗೆ ಹೋದ್ವಿ ಮಮ್ಮಿ ಅಂತ ಹೇಳಿದ್ಲು. ಹೋಗಿ ಅದೆಲ್ಲೋ ಕ್ರಾಸಿಂಗಲ್ಲಿ ನಿಲ್ಲಿಸ್ಕೊಂಡ್ಬಿಡ್ತಾರಂತೆ, 1 ಗಂಟೆ ಆದರೂ ಅಲ್ಲಿಂದ ಟ್ರೈನ್ ಹೊರಡೋದೇ ಇಲ್ಲ ಅಂತ ಹೇಳಿದ್ಲು. ಅದೊಂದು ಬೇಜಾರಾಯಿತು, ಯಾಕಂದರೆ ಬೇಗ ಹೋಗಿ ಬೇಗ ತಲುಪಿದ್ರೆ ಅವಳಿಗೂ ಚೆನ್ನಾಗಿ ಅನಿಸುತ್ತೆ, ನಮಗೂ ಈ ಟ್ರೈನಿಗೆ ಕಳ್ಸೋಕ್ಕೆ ಇಷ್ಟನೇ ಇಲ್ಲ. ಅದೇ ಬೆಳಗ್ಗೆ ಬರೋ ಟ್ರೈನ್ ಆದರೆ ಬೆಳಗ್ಗೆ 6 ಗಂಟೆಗೆ ಹತ್ತಿದ್ರೆ 12:30ಗೆಲ್ಲ ಬಂದುಬಿಡ್ತಾಳೆ. ಇದು ಮಾತ್ರ ಬೆಳಗ್ಗೆ 6:30 ಹತ್ತಿದ್ರೆ 5 ಗಂಟೆ ತನಕ ಯಾರು ಕುತ್ಕೊತಾರೆ ಅಲ್ವಾ, ತುಂಬ ಬೇಜಾರಾಗುತ್ತೆ ಅಂತ ಹೇಳ್ತಾಳೆ. ಎಷ್ಟೊತ್ತು ಅಂತ ಮೊಬೈಲ್ ನೋಡೋದು, ಎಷ್ಟೊತ್ತು ಅಂತ ಏನು ಮಾಡೋದು ಅಲ್ವಾ. ಇವತ್ತು ಸಾಕಾಗಿ ಹೋಯಿತು ಅಂತ ಹೇಳಿದ್ಲು. ಬೇರೆ ಆಪ್ಷನ್ ನಮಗಿಲ್ಲ, ಬಸ್ಸು ಇಲ್ಲಿಂದ ಡೈರೆಕ್ಟ್ ಯಾವುದೂ ಇಲ್ಲ ಹತ್ಸೋಣ ಅಂತ ಅಂದರೆ ಇನ್ನೇ ನಾವು ಶಿವಮೊಗ್ಗ ಹೋಗಿ ಅಲ್ಲಿಂದ ಹತ್ತಿಸ್ಬೇಕು. ನೋಡೋಣ, ಬೇರೆ ಏನಾದರೂ ಆಪ್ಷನ್ ಹುಡುಕಬೇಕು ಅಂತ ಅಂದ್ಕೊಂಡಿದ್ದೀವಿ, ಏನಾಗುತ್ತೆ ಅಂತ ನೋಡೋಣ. ಹಾಗೆ ಮಧ್ಯಾಹ್ನಕ್ಕೆ ರಸಂ ಕೂಡ ಇದೆ, ಹಾಗೆ ಸ್ವಲ್ಪ ಸಾಂಬಾರು ಕೂಡ ಇದೆ ಅಲ್ಲ, ಹಾಗಾಗಿ ಮಧ್ಯಾಹ್ನ ಬಿಸಿ ಅನ್ನ ಒಂದು ಮಾಡ್ಕೊತೀನಿ. ಹಾಗೆ ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡ್ತಾಯಿದ್ದೆ. ನಮ್ಮನೆಯವರು ಬಂದು ಅವರೇನು ಹೆಚ್ಚಿಗೆ ತಿನ್ನಲಿಲ್ಲ, ಬೆಳಗ್ಗೆನೇ ನಾವು ಅವರಿಗೆ ತಿಂಡಿ ಆಗಿದ್ದಕ್ಕೆ 2 ಅಷ್ಟೇ ಇಡ್ಲಿ ತಿಂದು ತಿಂಡಿ ತಿನ್ನೋ ಶಾಸ್ತ್ರ ಅಷ್ಟೇ ಮಾಡಿದ್ರು. ನನ್ನ ಹತ್ರ ಮಾತ್ರ ಆ ಥರ ಸಾಂಬಾರು ಚಟ್ನಿ ಎಲ್ಲ ಮಾಡಿಸಿದ್ರು ಮತ್ತೆ ಎರಡೆರಡು ಸಲ. ನನಗೆ ಬರೀ ಚಟ್ನಿ ಮಾಡಿ ಅತ್ಲಾಗ ಬಿಟ್ಬಿಡೋಣ ಅನ್ನೋದು ಇತ್ತು, ಆದರೆ ಸಾಂಬಾರು ಮಾಡು ಅಂದರು. ತಿಂದಿದ್ರೆ ಮಾತ್ರ 2 ಇಡ್ಲಿ. ಮಕ್ಕಳಿದ್ರೆ ಮನೇಲಿ ಹಿಂದೆ ಮುಂದೆ ಓಡಾಡ್ತಿರ್ತಾರೆ, ಅದು ಕೊಡು ಇದು ಕೊಡು ತಿನ್ನೋಕ್ಕೆ ಅಂತ ಎಲ್ಲ. ಇವತ್ತು ನೋಡಿ ಯಾರೂ ಇಲ್ಲ, ಅವಳೆಲ್ಲರೂ ಮತ್ತಿದ್ದಿದ್ರೆ ಮಧ್ಯಾಹ್ನ ಅವಳು ಅನ್ನ ಸಾರು ಅಂತೂ ಊಟ ಮಾಡ್ತಿರ್ಲಿಲ್ಲ, ಮತ್ತೇನಾದರೂ ಒಂದು ಸ್ಪೆಷಲ್ ಆಗಿರೋದು ಮಾಡಬೇಕಾಗಿತ್ತು. ಮಕ್ಕಳಿದ್ದಾಗ ನಮಗೂ ಕೂಡ ಏನಾದರೂ ಸ್ವಲ್ಪ ಸ್ಪೆಷಲ್ ತಿನ್ನೋಕ್ಕೂ ಸಿಗುತ್ತೆ, ಇಲ್ಲ ಅಂದರೆ ನಾನೇನು ಹೆಚ್ಚಿಗೆ ಮಾಡೋದೇ ಇಲ್ಲ. ಸಂಜೆ ಅಂತೂ ನಾನು ಅಡುಗೆ ಮನೆ ಬದಿಗೂ ಬರಲ್ಲ, ನನಗೆ ಸಂಜೆ ಆದ ತಕ್ಷಣ ಮನೆಯೇ ಬೇಡ ಆದಂಗೆ ಅನ್ಸೋಕ್ಕೆ ಶುರು ಆಗಿಬಿಡುತ್ತೆ.
ಹಾಗೆ ನೆಲನ ಒರೆಸ್ಕೊತಾ ಇದ್ದೀನಿ. ಮನೆಯೂ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು, ಸುಮಾರು ದಿನ ಆಯಿತು ಕ್ಲೀನ್ ಮಾಡಿದೆ. ಇವತ್ತು ಕೆಲಸ ಮುಗಿಸ್ಕೊಂಡು ಎಡಿಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು 2 ವೀಡಿಯೋನಾದರೂ ಎಡಿಟ್ ಮಾಡೋಣ ಅಂತ. ಟೈಮ್ ಬಂದು 10:45 ಆಗಿದೆ. ನಂದು ಕೆಲಸ ಎಲ್ಲ ಆಯಿತು. ನಮ್ಮನೆಯವರು ಬೇಗ ತಿಂಡಿ ತಿಂದು ಹೋದ್ರಿಂದ ನಂದು ಕೆಲಸ ಎಲ್ಲ ಆಯಿತು. ಮೈ ಸ್ವಲ್ಪ ತುರ್ಕೆ ಜಾಸ್ತಿ ಆಗ್ತಾಯಿತ್ತಲ್ವ, ಅದಕ್ಕೆ ಕಹಿಬೇವನ್ನ ತರೋದಕ್ಕೆ ಹೇಳಿದ್ದೆ ನಮ್ಮ ಮನೆಯವರಿಗೆ. ಅವರು ಕಹಿಬೇವು ಮತ್ತು ಹಸಿ ಅರಿಶಿನ ತಂದಿದ್ದರು. ಅದೆರಡನ್ನೂ ನಾನು ರುಬ್ಬಿ ಚೂರು ಕೊಬ್ಬರಿ ಎಣ್ಣೆ ಹಾಕಿ ಇದನ್ನು ಕುದಿಸ್ಬಿಟ್ಟು ಮೈಗೆ ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿದೆ. ಬಿಸಿ ಬಿಸಿ ಇರಬೇಕಿದ್ರೆ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ, ಕಡ್ತಾ ಎಲ್ಲ ತುಂಬ ಇದ್ದಾಗ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ.